Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇವತ್ತಿನ ದಿವಸ ನಮ್ಮ ಮನೆಯಲ್ಲಿ ಸರಳವಾಗಿ ಯಾವ ರೀತಿಯಾಗಿ ತುಳಸಿಯ ಪೂಜೆಯನ್ನು ಮಾಡಿಕೊಂಡೆ ಅನ್ನೋದನ್ನು ಸಹ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಇವತ್ತು ಭಾನುವಾರ ದಿವಸ ಸಂಜೆ ನಾನು ಐದು ಗಂಟೆಗೆ ಪೂಜೆಯನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡಿಕೊಂಡೆ. ಸಿದ್ಧತೆಯನ್ನು ಯಾವ ರೀತಿಯಾಗಿ ನೋಡಿ, ಮೊದಲಿಗೆ ನಾನು ದೇವರ ಮನೆಯಲ್ಲಿ ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡಿಕೊಂಡೆ. ನೆಕ್ಸ್ಟು ನಾನು ಆಚೆ ಕಡೆ ಎಲ್ಲ ಮುಂಚೆನೇ ಶನಿವಾರ ದಿವಸನೇ ತೊಳೆದು ಒರೆಸಿ ಎಲ್ಲ ಗುಡಿಸಿ ಇಟ್ಟಿದ್ದೆ. ಆದರೂ ಪೂಜೆ ಮಾಡೋದಕ್ಕೆ ಮುಂಚೆ ಸ್ವಲ್ಪ ಗಂಜಲ ಹಾಕ್ಬಿಟ್ಟು ಅರಿಶಿನ ನೀರಲ್ಲಿ ಹಾಕ್ಬಿಟ್ಟು ಆಚೆ ಕಡೆ ಎಲ್ಲ ನೀಟಾಗಿ ಒರೆಸ್ಕೊಂಡು, ತುಳಸಿ ಗಿಡ ಎಲ್ಲಿ ಇಡ್ತೀವೋ ಅಲ್ಲಿ ನೀಟಾಗೆಲ್ಲ ಶುಚಿಯನ್ನು ಮಾಡಿಕೊಂಡು, ತದನಂತರದಲ್ಲಿ ನಾವು ಮನೆ ಮುಂದೆ ತುಳಸಿ ಕಟ್ಟೆಯನ್ನು ಇಡ್ತೀವಿ ಅಂದರೆ ನೆಲಕ್ಕೆ ಸಮಾನವಾಗಿ ಇಡಬಾರ್ದಂತೆ, ನಮ್ಮ ಹೊಸಿಲಿನ ಮೇಲ್ಬಾ ಮೇ ಸ್ವಲ್ಪ ಮೇಲಕ್ಕೆ ಇರಬೇಕಂತೆ. ಆ ರೀತಿಯಾಗಿ ತುಳಸಿ ಗಿಡವನ್ನು ಇಡಬೇಕಂತೆ. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂದರೆ ಫಸ್ಟು ಒಂದು ಪೀಠ ಇಟ್ಕೊಂಡಿದ್ದೀನಿ. ಪೀಠದ ಮೇಲೆ ಮತ್ತೆ ಒಂದು ಒಂದು ವುಡ್ ಪೀಸ್ ವುಡ್ ಪೀಸನ್ನು ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಿಕೊಂಡು ಅದಕ್ಕೆ ಅಷ್ಟದಳ ಪದ್ಮವನ್ನು ಹಾಕ್ಕೊಂಡು, ತದನಂತರದಲ್ಲಿ ಅದರ ಮೇಲೆ ನಾನು ತುಳಸಿಯ ಗಿಡವನ್ನು ಇಟ್ಕೊಂಡಿದ್ದೀನಿ. ನಾನು ನಮ್ಮದೇನು ತುಳಸಿ ಬೃಂದಾವನವಲ್ಲ, ಹಾಗೆ ಪಾಟಲ್ಲಿನೇ ನಾನು ತುಳಸಿನ ಇಟ್ಕೊಂಡಿರುವಂಥದ್ದು. ಹಾಗಾಗಿ ಆ ಪಾಟನ್ನು ತೆಗೆದುಕೊಂಬಂದು ಅಲ್ಲಿ ಇಕ್ಕಿದ್ದೀನಿ. ಅದ್ರ ಜೊತೆಗೇ ಬೆಟ್ಟದ ನೆಲ್ಲಿಕಾಯಿ ನನಗೆ ಈ ಸತಿಗೆ ಇಪ್ಪತ್ತೊಂದು ಕಾಯಿಗಳು ಬಂದಿತ್ತು. ಅದರಲ್ಲಿ ತುಂಬ ಅಂದರೆ ತುಂಬ ಕಾಯಿಗಳು ಬಂದಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಇತ್ತು. ಅದು ಪರವಾಗಿಲ್ಲ, ನನಗೆ ಚೆನ್ನಾಗಿ ಅನ್ನಿಸ್ತು. ಗಿಡ ಕೂಡ ಚೆನ್ನಾಗಿ ಸಿಕ್ಕಿತ್ತು ನನಗೆ. ಅಲ್ಲಿ ನಾನು ಏನೇನೆಲ್ಲ ಪೂಜೆಗೆ ಸಿದ್ಧತೆ ಮಾಡ್ಕೊಂಡೆ ಅನ್ನೋದು ತಿಳಿಸ್ಕೊಡ್ತೀನಿ. ಗೆಜ್ಜೆ ವಸ್ತ್ರ, ಅರಿಶಿಣದ ಕೊಂಬು, ಕಟ್ಟಿರುವಂಥ ಹೂವು, ಅಕ್ಷತೆ, ಅರಿಶಿನ, ಕುಂಕುಮ, ಬಾಳೆಹಣ್ಣು ಮತ್ತು ಬಳೆ, ದಕ್ಷಿಣೆ, ಅರಿಶಿನ ಕುಂಕುಮ ಮತ್ತು ಇಷ್ಟೆಲ್ಲವನ್ನು ಇಟ್ಕೊಂಡಿದ್ದೆ. ಇಲ್ಲಿ ದೀಪ ಹಚ್ಚೋದಕ್ಕೆ ನಾನು ಒಂಬತ್ತು ದೀಪವನ್ನು ಹಚ್ಚಿದ್ದೆ. ಅದಕ್ಕೆ ತುಪ್ಪದ ಬತ್ತಿಯನ್ನು ಹಾಕಿ ಮಣ್ಣಿನ ಹಣತೆಗಳನ್ನು ಒಂದು ಒಂಬತ್ತು ಮಣ್ಣಿನ ಹಣತೆಗಳನ್ನು ಹಚ್ಕೊಂಡಿದ್ದೆ. ಇಲ್ಲಿ ನಾನು ತುಳಸಿ ಕಟ್ಟೆ ಮುಂದೆಗಡೆಗೆ ಮೂರು ಇಟ್ಕೊಂಡಿದ್ದೆ. ಮತ್ತು ಮನೆ ಬಾಗಿಲಿಗೆ ಕಿಟಕಿಗಳ ಮೇಲೆ ಎಲ್ಲ ಟೋಟಲಾಗಿ ಒಂಬತ್ತು ಬೇರೆ ರೀತಿಯಲ್ಲಿ ಇಟ್ಕೊಂಡಿದ್ದೆ. ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ದೀಪ ಕೂಡ ನಾನು ಒಂಬತ್ತು ಇಟ್ಕೊಂಡಿದ್ದೆ. ಕೆಂಪು ನೀರನ್ನ ಆರತಿ ಮಾಡಿದ್ದೆ. ನೈವೇದ್ಯಕ್ಕೆ ಬರೋದಾದರೆ ನಾನು ಹೆಸರುಬೇಳೆ ಹೆಸರುಬೇಳೆ ಪಾಯಸ ಮತ್ತು ಸ್ವಲ್ಪ ಮೊಸರನ್ನ, ಲಾಸ್ಟ್ಗೆ ಅದೇ ಈ ಒಂದು ಬೆಟ್ಟದ ನೆಲ್ಲಿಕಾಯಿ ಚಿತ್ರಾನ್ನ ಸಹ ನಾನು ಇಲ್ಲಿ ಮಾಡ್ಕೊಂಡಿದ್ದೆ. ನೋಡಿ, ಈ ರೀತಿಯಾಗಿ ಫಸ್ಟು ನಾನು ಇಲ್ಲಿ ಪೀಠ ಅಂದರೆ ನಮ್ಮ ಒಂದು ಹೊಸಿಲಿನ ಮೇಲಕ್ಕೆ ಆಗಬೇಕಂತೆ. ಹಾಗಾಗಿ ನೋಡಿ ಆ ಥರ ಪೀಠವನ್ನು ಹಾಕಿ ಅದಕ್ಕೂ ಕೂಡ ಕೆಳಗಡೆ ರಂಗೋಲಿಯನ್ನು ಹಾಕಿ ಈ ರೀತಿಯಾಗಿ ಸರಳವಾಗಿ ನಾನು ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಮಕ್ಕಳಿಗೆ ಈ ಒಂದು ಶಾರ್ಟ್ ವಿಡಿಯೋಗೆ ನಾವು ಅಪ್ಲೋಡ್ ಮಾಡ್ತೀವಲ್ವ, ಆ ರೀತಿಯಲ್ಲಿ ಕ್ಯಾಮ್ರಾನ ಹಿಡಿತಿದ್ದಾರೆ. ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಕ್ಯಾಮ್ರಾ ಕ್ಲಾರಿಟಿ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ ನಂದು.
ನೋಡೋಣ, ನಿಮ್ಮೆಲ್ಲರೂ ಆಶೀರ್ವಾದದಿಂದ ಒಂದು ಹೊಸ ಫೋನ್ ತೊಗೊಳ್ಳೋ ಥರ ಆಗಲಿ ಅಂಥೇಳಿ ನೀವು ಕೂಡ ತುಳಸಿ ಅಮ್ಮನಲ್ಲಿ ಕೇಳ್ಕೊಳ್ಳಿ, ನಾನು ಕೂಡ ಅದೇ ರೀತಿಯಾಗಿ ಕೇಳ್ಕೊಳ್ತೀನಿ. ನೋಡಿ, ಇಲ್ಲಿ ನಾನು ಬೆಟ್ಟದ ನೆಲ್ಲಿಕಾಯಿ ಆರತಿನ ಮಾಡಿ ಸುಮ್ಮನೆ ಒಂದು ಮಂಗಲ ಅಂಥೇಳಿ ಒಂದು ಹಾಡನ್ನು ಕೂಡ ಆರತಿ ಹಾಡನ್ನು ಹಾಡಿಬಿಟ್ಟು ಮಂಗಳಾರತಿಯನ್ನು ಮಾಡಿದೆ. ಕೆಳಗಡೆ ಈ ರೀತಿಯಾಗಿ ಎಲ್ಲ ನೀಟಾಗಿ ರಂಗೋಲಿಯನ್ನು ಹಾಕಿದ್ದೆ. ಈ ರೀತಿಯಾಗಿ ತೆಂಗಿನಕಾಯಿ ಎಲ್ಲ ಒಡೆದು ಬಿಟ್ಟು ಪೂಜೆಯನ್ನು ಸಲ್ಲಿಸ್ಕೊಂಡು ಮನೇಲಿರೋರೆಲ್ಲ ಮಂಗಳಾರತಿ ತಗೊಂಡು ನಾನು ತಿರ್ಗಾ ಒಳಗಡೆ ಹೋದೆ. ಬನ್ನಿ, ಇವಾಗ ವರಾಹಿ ಮುಂದೆ ಯಾವ ಕೆಲಸಕ್ಕೋಸ್ಕರ ಯಾವ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಈ ಮಂತ್ರವನ್ನು ನಾವು ಹೇಳೋದಕ್ಕೆ ನಾವು ರಾತ್ರಿ ಮಲಗೋದಕ್ಕೆ ಮುನ್ನಾನೂ ಸಹ ಹೇಳಬಹುದು. ಆವಾಗ ತುಂಬ ಅಂದರೆ ತುಂಬ ಅದಕ್ಕೆ ಪವರ್ ಇರುವಂಥದ್ದು ಮಂತ್ರಕ್ಕೆ. ಇಲ್ಲ ನಮ್ಮ ಕೈನಲ್ಲಿ ಸಾಧ್ಯ ಇಲ್ಲ ಅಂತಂದರೆ ನೀವು ಬೆಳಗ್ಗೆನೂ ಕೂಡ ಹೇಳ್ಕೊಳ್ಬಹುದು. ಬೆಳಗ್ಗೆನೂ ಹೇಳ್ಕೊಳ್ಳೋದ್ರಿಂದನೂ ನಿಮಗೆ ಅದೇ ಫಲಗಳನ್ನುವಂಥದ್ದು ಸಿಗುತ್ತೆ. ರಾತ್ರಿಯೂ ಸಹ ಹೇಳ್ಕೋಬಹುದು. ಇದರಿಂದ ನಿಮಗೆ ಏನೆಲ್ಲೆಲ್ಲ ಒಂದು ಉಪಯೋಗ ಆಗುತ್ತೆ ಅಂದರೆ, ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಪರಿಹಾರ ಆಗುತ್ತೆ. ಮತ್ತು ತುಂಬ ಜನಕ್ಕೆ ಕೆಲಸಗಳು ಇರೋದಿಲ್ಲ, ಏನೇ ಮಾಡಿದ್ರೂ ಕೂಡ ಅವರು ಕೆಲಸ ಇರೋದಿಲ್ಲ ಅವ್ರಿಗೆ. ಕೆಲಸಕ್ಕೆ ಬೇಗ ನಮಗೆ ಕೆಲಸ ಸಿಗಲಿ ಅನ್ನೋದಕ್ಕೋಸ್ಕರ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಿಮ್ಮ ಹೆಲ್ತು ಹೆಲ್ತಲ್ಲಿ ಇವಾಗ ತುಂಬ ಜನಕ್ಕೆ ಕನಸಿನಲ್ಲಿ ಕೆಟ್ಟ ಕೆಟ್ಟ ಸ್ವಪ್ನಗಳೆಲ್ಲ ಬರ್ತಾ ಇರುತ್ತೆ. ಅಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಬೋದು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾಯಿದೆ. ಓಂ ಶ್ರೀ ಲಘು ವಾರಾಹಿ ತನ್ನೋ ಪ್ರಚೋದಯಾತ್. ಓಂ ಶ್ರೀ ಲಘು ವಾರಾಹಿ ತನ್ನೋ ಪ್ರಚೋದಯಾತ್. ಓಂ ಶ್ರೀ ಲಘು ವಾರಾಹಿ ತನ್ನೋ ಪ್ರಚೋದಯಾತ್ ಅನ್ನೋವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕು ಅಂತಂದರೆ, ರಾತ್ರಿ ಮಲಗೋದಕ್ಕೆ ಮುನ್ನ ಫಸ್ಟು ವರಾಹಿಮ್ಮನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ದು ಏನು ಕೆಲಸ ಆಗಬೇಕು ಅನ್ನೋದನ್ನು ಸಂಕಲ್ಪ ಮಾಡಿಕೊಂಡು ತದನಂತರದಲ್ಲಿ ಈ ಒಂದು ಮಂತ್ರವನ್ನು ನೀವು ಇಷ್ಟೇ ಬಾರಿ ಅಂತಿಲ್ಲ, ಒಂದು ಐದು ನಿಮಿಷ ಹತ್ತು ನಿಮಿಷಗಳ ಕಾಲ ಹೇಳ್ಕೊಳ್ತಾ ಇರಬಹುದು. ಬೆಳಗ್ಗೆ ಎದ್ದ ತಕ್ಷಣವೂ ಹೇಳ್ಕೋಬಹುದು, ರಾತ್ರಿ ಮಲಗುವಾಗ ಕೂಡ ಹೇಳ್ಕೊಳ್ಬಹುದು. ಯಾವುದೇ ಕಾರಣಕ್ಕೂ ಕೂಡ ನಂಬಿಕೆ ಇಟ್ಟು ಹೇಳ್ಕೊಳ್ಳಿ. ನಂಬಿಕೆ ಇಟ್ಟು ಹೇಳ್ಕೊಂಡಾಗ ನಮಗೆ ನೂರಕ್ಕೆ ನೂರಷ್ಟು ರಿಸಲ್ಟ್ ಅನ್ನುವಂಥದ್ದು ಬರೋವಂಥದ್ದು. ವರಾಹಿಯಮ್ಮನ ನಂಬಿದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ವರಾಹಿ ತಾಯಿ ಕೈ ಬಿಡೋದಿಲ್ಲ. ಹಾಗಾಗಿ ನೀವು ತಾಯಿ ವರಾಹಿಯಮ್ಮನನ್ನು ನಂಬಿ ತಾಯಿ ನಿಮಗೆ ಎಲ್ಲವನ್ನು ಒಳ್ಳೆಯದನ್ನು ಮಾಡ್ತಾರೆ. ನಂಬಿಕೆ ಇಟ್ಟು ಮಂತ್ರವನ್ನು ಹೇಳ್ಕೊಳ್ಳಿ. ತುಂಬ ಜನಕ್ಕೆ ಮಂತ್ರಗಳನ್ನು ಹೇಳ್ಕೊಳ್ತಾ ಇದ್ದೀವಿ, ತುಂಬ ನಮ್ಗೆ ಒಳ್ಳೇದಾಗ್ತಾ ಇದೆ ಅಂತೇಳಿ ಕೂಡ ಹೇಳ್ತಾ ಇದ್ದೀರಿ. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ನೀವು ಕಮೆಂಟ್ ಮೂಲಕ ಕೂಡ ತಿಳಿಸಿ, ಯಾಕಂದರೆ ಮತ್ತೆ ವಿಡಿಯೋ ನೋಡ್ತಾ ಇರುವಂಥವ್ರು ಅವ್ರಿಗೂ ಕೂಡ ಒಂದು ನಂಬಿಕೆ ಅನ್ನುವಂಥದ್ದು ಬರುತ್ತೆ. ತುಂಬ ಜನ ಪರ್ಸ್ನಲಾಗಿ ಡಿ ಎಮನ್ನು ಮಾಡ್ತಾನೆ ಇರ್ತೀರಿ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿಯಾಗಿ ತುಳಸಿ ಹಬ್ಬವನ್ನು ಆಚರಣೆಯನ್ನು ಮಾಡಿದ್ರಿ ಅನ್ನೋದನ್ನು ತಿಳಿಸ್ತೀರಿ ತಿಳಿಸಿ ಕಮೆಂಟ್ಸಲ್ಲಿ. ನಮ್ಮ ಮನೆಯಲ್ಲಿ ಸರಳವಾಗಿ ಈ ರೀತಿಯಾಗಿ ನಾನು ತುಳಸಿ ಪೂಜೆಯನ್ನು ಮಾಡಿಕೊಂಡಿದ್ದೆ. ಬನ್ನಿ ಇವಾಗ ವರಾಹಿ ಅಮ್ಮನ ಆರಾಧನೆಯನ್ನು ಮಾಡೋಣ. ಹೋಗಿ ಬರೋದಾ?